ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ SNK 13374 ಈ ಕಬ್ಬಿಂದು ಅದ್ಭುತ ಬೆಳವಣಿಗೆ ಬಗ್ಗೆ ನನ್ನ ರೈತ ಮಿತ್ರರಿಗೆ ನಾ ಮಾಹಿತಿ ಹೇಳ್ತಾನೆ. ಯಾಕಂತಂದ್ರೆ ಈಗ ನಾವು ಏನು ಕಬ್ಬು ನೋಡತ್ತಾವಲ್ಲ, ಈ ಕಬ್ಬ ನಾವು ಲಾವಣಿ ಮಾಡಿಕ್ಯಾರ ಫೆಬ್ರವರಿ 22ನೇ ತಾರೀಕಿಗೆ ನಾನು ಈ ಕಬ್ಬನ್ನ ಲಾವಣಿ ಮಾಡಿದೆನು. ಈಗ ನಾವೇನು ನೋಡತ್ತವಲ್ಲ, ಈ ಕಬ್ಬ SNK ಕಬ್ಬ, SNK 13374 ಈ ಕಬ್ಬಿನ ತಳಿ. ಕಬ್ಬು ಮಾತ್ರ ಭಾಳ ಜಬರ್ದಸ್ತ್ ಬಂದೈತಿ. ಮೊದಲನೇದಾಗಿ ನಾವು ಈ ಕಬ್ಬಿನ ಬಗ್ಗೆ ಹೇಳ್ಬೇಕಂತಂದ್ರೆ, ಈ ಕಬ್ಬ ಎಲ್ಲ ಕಬ್ಬುಗಳೊಳಗನ ಬೆಳ್ಯಾಕ ಮಹಾರಾಜ ಅಂತ ನಾವು ಹೇಳ್ಬೋದು ನೋಡ್ರಿ. ಯಾಕಂತಂದ್ರೆ ಈ ಕಬ್ಬ ನಾವು ಬ್ಯಾಸಿಗೆ ಟೈಮ್ದೊಳಗೆ ಜನವರಿ ಬಂತು, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಮಟನು ಇದನ್ನು ನಾವು ಬೇಕಾದ ತಿಂಗಳದಾಗಿ ಕಬ್ಬು ಹಾಕಿದ್ರೂ ಈ ಕಬ್ಬ ಜರ್ಮನೇಷನ್ ಭಾಳ ಆತಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾ ಹೇಳ್ತಾನೆ. ಯಾಕಂತಂತಂದ್ರೆ ನಾವು ಹಿಂದಕ್ಕೆ ಕಬ್ಬು ಹಾಕಿದ್ದು ಯಾವಾಗಂತಂದ್ರೆ ಜನವರಿ ಮಟ ಕಬ್ಬು ಹಾಕಿದ್ರೆ ಕಬ್ಬು ಹುಟ್ತಿದ್ದು. ನಂತರ ಜನವರಿ ಆದ್ಮೇಲೆ ನಾವು ಕಬ್ಬ ಹಾಕೋದ್ರನ್ನ ಕಬ್ಬ ಹುಟ್ತಿರ್ಕೆಲ್ಲ ಕಬ್ಬೆಲ್ಲ ಸುಳಿ ಬೀಳ್ತಿತ್ತು. ಏನು ನಾವು ಈಗ ವೆರೈಟಿ ನೋಡತ್ತವಲ್ಲ, ಈ ವೆರೈಟಿನ ನೀವು ಬೇಕಾದಷ್ಟು ದಿವಸ ಇದನ್ನು ನೀವು ಬಿಟ್ಟು ನಾವು ಇದನ್ನು ಲವಣಿ ಮಾಡಿದ್ರೂ ಇದು ಅಗದಿ ಜಬರ್ದಸ್ತ್ ಜರ್ಮನೇಷನ್ ಅಂತ ಹೇಳ್ಕ್ಯಾರ ನಾನು ರೈತ ಮಿತ್ರರಿಗೆ ಈ ತಳಿ ಬಗ್ಗೆ ನಾ ಹೇಳ್ತಾನೆ. ಯಾಕಂತಂದ್ರೆ ಈ ಕಬ್ಬ ನಾನು ಹಾಕಕ್ಕತ್ಕ್ಯಾರ 4ರಿಂದ 5 ವರ್ಷ ಆತು. 5 ವರ್ಷ ಆದ್ರೂ ನಾನು ಅಗದಿ ಬಂಪರ್ ಬೆಳೆ ತೆಗ್ದಾನ ನೋಡ್ರಿ. ಈಗ ನಾನು ಈ ಕಬ್ಬ ಹೆಂಗಾತಂತ ಕ್ಯಾರ ನೋಡಾಕ ನಡು ಕಬ್ಬಿನ ಹೊಲದಾಗ ಬಂದನು. ಕಬ್ಬಿನ ಹೊಲದಾಗ ಬಂದ ಕ್ಯಾರ ನಾ ಕಬ್ಬು ನೋಡತನು. ಈ ಕಬ್ಬ ಯಾವ ಥರ ಆಗ್ಯದಪ್ಪ ಅಂತಂತಂದ್ರೆ ಒಂದೊಂದು ಗಣಿಕಿ ಒಂದೊಂದು ಪೋಟ್ ಮಟನು ಬೆಳವಣಿಗೆ ಐತಿ ನೋಡ್ರಿ. ಇದು ಸೇಮ್ ನಮ್ಗೆ ನೋಡಾಕ ಯಾವ ಥರ ಆಯಪ್ಪ ಅಂತಂದ್ರೆ ನಮ್ಮ ಗುಡ್ಡದಾಗ ದೊಡ್ಡ ಬಿದಿರು ಅದತ್ತಲ್ಲ, ಬಿದಿರಿನ ಟೈಪ ಈ ಕಬ್ಬಾಗೈತಿ ನೋಡ್ರಿ. ಯಾಕಂದ್ರೆ ಎಷ್ಟು ಕಡಿಮೆ ಟೈಮ್ದೊಳಗನ ಎಷ್ಟು ಕಬ್ಬು ಬೆಳೆ ವೆರೈಟಿ ಯಾವ್ದಪ್ಪ ಅಂತಂತಂದ್ರೆ ನನ್ನ ರೈತ ಮಿತ್ರನ ಏನು ಹೇಳ್ತಂತಂದ್ರೆ SNK 13374 ನೋಡ್ರಿ. ಅದಕ್ಕಾಗಿ ನಾವು ಈ ಕಬ್ಬಿಗೆ ನಾವು ಏನು ಅಂತ ಹೇಳ್ಬೇಕಂತಂದ್ರೆ ಇದು ನಮ್ಮ ಕಬ್ಬಿನಾಗ ಮಹಾರಾಜ ಅಂತ ಹೇಳ್ಕ್ಯಾರ ನಾವು ಹೇಳ್ಬೋದು. ಎಷ್ಟು ಕಡಿಮೆ ಟೈಮ್ದೊಳಗನ ಎಷ್ಟು ಬಂಪರ್ ಬೆಳೆ ಕಬ್ಬ ಇಲ್ಲಿ ಮಾಟ ನಾನು ರಗಡ್ ವೆರೈಟಿ ಕಬ್ಬ ಹಾಕಿದ್ನಿ.
ಆದರೂ ಯಾವ ರೀತಿ ಕಬ್ಬೆಲ್ಲ ಪಕ್ಕ ಬೆಳವಣಿಗೆ ಆಗಲಿಲ್ಲ. ನಂತರ ಅವು ಅತಿವೃಷ್ಟಿ ಮಳೆಗಾಗಿ ಅವೆಲ್ಲ ಸಂಪೂರ್ಣ ರೋಗ ಬಿದ್ದ ಬೆಳವಣಿಗೆ ಕುಂಠಿತ ಆಕಿತ್ತು. ಈ ಕಬ್ಬ ರೋಗ ನಿರೋಧಕ ಶಕ್ತಿ ಹೊಂದೈತಿ. ಯಾವ ಥರದ ರೋಗ ನಿರೋಧಕ ಶಕ್ತಿ ಹೊಂದಿತ್ತಪ್ಪ ಅಂತಂದ್ರೆ, ಮೊದಲನೇದಾಗಿ ನಾವು ಹೇಳ್ಬೇಕಂತಂದ್ರೆ, ಈ ಬರೀ ಮಳೆಗಾಲ ಭಾಳ, ಮಳೆಗಾಲ ಭಾಳ ಆ ಸಂಬಂಧಾಗಿ ಈ ಕಬ್ಬಿಗೆ ಜಂಗಮ ರೋಗ ಅಂತ ರೋಗ ಬಿದ್ದಿಲ್ಲ. ನಂತರ ಬೆಂಕಿ ರೋಗ ಬಿದ್ದಿಲ್ಲ. ಮತ್ತು ಈ ಕಬ್ಬಿಗೆ ಉಣ್ಣೆ ರೋಗ ಬಿದ್ದಿಲ್ಲ. ನೋಡತ್ತಾರಲ್ಲ ನೋಡಿರಿ, ಇದಕ್ಕೆ ಈ ಮೂರು ಥರ ರೋಗ ಬಿದ್ದಿಲ್ಲ. ಅದಕ್ಕಾಗಿ ಇದು ಈ ಮೂರು ಥರ ರೋಗ ನಿರೋಧಕ ಶಕ್ತಿಯನ್ನು ಹೊಂದೈತೆ ಅಂತ ಹೇಳ್ಕ್ಯಾರ. ನಾವು ಈ ಕಬ್ಬು ನೋಡ್ಕೊಡ್ದನ ನಮಗೆ ಗುರ್ತಕತಿ. ಇದಕ್ಕೆ ಮಹಾಮಾರಿ ರೋಗ ಯಾವ್ದಪ್ಪ ಅಂತಂತಂದ್ರೆ ಇದಕ್ಕೆ ಸುಳಿ ರೋಗ. ಈ ಕಬ್ಬಿಗೆ ಒಂದೇ ಒಂದು ದೊಡ್ಡ ಮಹಾಮಾರಿ ರೋಗ ಅಂತ ನಾವು ಹೇಳ್ಬೋದು. ಅದು ಯಾವ ತಿಂಗ್ಳಾಗ ಬರೋದಂತಂದ್ರೆ, ಈ ನಾವು ಕಬ್ಬು ಹಾಕ್ಯಾರ 6ನೇ ತಿಂಗಳಾಗೊಮ್ಮೆ ಬರತ್ತಿ. ನೆಕ್ಸ್ಟ್ ರಿಪೀಟ್ ನಮಗೆ ಅದು ಯಾವಾಗಪ್ಪ ಅಂತಂದ್ರೆ 8ರಿಂದ 9 ತಿಂಗಳದಾಗೊಮ್ಮೆ ಆ ಸುಳಿ ರೋಗ ಬರ್ತೈತಿ. ಅಂದ್ರೆ ಕಬ್ಬ ಈ ಸ್ಟೇಜ್ನಾಗ ಇದ್ದಾಗ ನೋಡಿರಿ, ಈಗ ಸದ್ಯ ಇದು 8ರಿಂದ 9 ತಿಂಗಳ ಒಳಗಿನ ಕಬ್ಬು ಐತಿ. ಈ ಸ್ಟೇಜ್ ಇದ್ದಾಗ ಆ ರೋಗ ಬರ್ತೈತಿ. ಯಾಕಂದ್ರೆ ನಾ ಈ ಕಬ್ಬ ಹಾಕಾಕತ್ತಿಕ್ಯಾರ ಸತತ ನಮಗೆ ಈಗ ನಾನು 4ರಿಂದ 5 ವರ್ಷ ಆತು. ನನಗೆ ಈ SNK ಕಬ್ಬಿನ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಐತಿ. ಅದಕ್ಕಾಗಿ ನಾನು ರೈತ ಮಿತ್ರರಿಗೆ ನಾ ಈ ವಿಷಯನ ಹೇಳ್ತೇನೆ. ಮತ್ತು ನಾನು ಈ ಕಬ್ಬನ್ನು 70 ಟನ್ ಮಟನೂ ಇಳುವರಿ ತೆಗ್ದನ್. ಮತ್ತು ಈ ಕಬ್ಬಿಂದ ಗುಣಧರ್ಮ ಏನಪ್ಪ ಅಂತಂದ್ರೆ, ಇದು ಕೂಳೆನೂ ಬಂಪರ ಕೂಳೆ ಹೊಡಿತೈತಿ. ಮತ್ತು ಕೂಳೆ ಸಮಲ ಈಗೇನು ಪೈಲಾ ಕಬ್ಬತ್ಲ ಇದೇ ಥರನಾಗಿ ಇಳುವರಿನೂ ಬರತಿ ಮತ್ತು ಕಬ್ಬು ಹಿಂಗೆ ಬರ್ತದೆ ಅಂತ ಕ್ಯಾರ ನಾ ಈ ವಿಷಯ ಸಮಲ್ಲ ಹೇಳ್ತಾನೆ. ಮತ್ತು ಈ ಕಬ್ಬಿಂದು ಫ್ಯಾಕ್ಟ್ರಿ ಬೇಡಿಕೆನೂ ಭಾಳ ಐತಿ. ಮತ್ತು ಈ ಕಬ್ಬ ಸಕ್ಕರೆ ಅಂಶ ಭಾಳ ಹೊಂದೈತಿ ಮತ್ತು ಸ್ವೀಟು ಭಾಳ ಐತಿ. ಅದಕ್ಕಾಗಿ ಈ ಕಬ್ಬನ್ನು ನಮ್ಮ ಸುತ್ತಮುತ್ತ ಎಲ್ಲ ಫ್ಯಾಕ್ಟ್ರಿ ಎಲ್ಲ ಈ ಕಬ್ಬಿಗೆ ಬೇಡಿಕೆ ಐತೆ ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾ ಈ ವಿಷಯನ ಹೇಳ್ತೇನೆ. ಮತ್ತು ನಾವು ಈ ಕಬ್ಬ ಕಡಿದು ಒಂದು ಸ್ವಲ್ಪ ಲೇಟ್ ಆದ್ರೂ ಇದು ಲಳಿಗೆ ಬೀಳಲ್ಲ. ಲಳಿಗೆ ಅಂತಂದ್ರೆ ಈ ಕಬ್ಬಿನೊಳಗೆ ಬೊಂಬೆ ಬೀಳೋದಿಲ್ಲ. ಬೊಂಬೆ ಬೀಳಲ್ಲ ಅಂತಂತಂದ್ರೆ ಈ ತೂಕ ಪರ್ಮನೆಂಟ್ ತನ್ನ ವಜನ ಕಾಕೊಂಡಿರ್ತದೆ ಅಂತ ಹೇಳ್ಕ್ಯಾರ. ಮತ್ತು ನಾವು ಈ ಕಬ್ಬನ್ನು ಹಾಕ್ಬೇಕಂತಂದ್ರೆ 4ರಿಂದ 5 ಫುಟ್ ಸಾಲು ಬಿಡ್ಬೇಕು. ನೋಡಿರಿ, ನಾ ಇದನ್ನು 4 ಫುಟ್ ಸಾಲು ಬಿಟ್ಟನು. 4 ಫುಟ್ ಸಾಲು ಬಿಟ್ಕಾರ ಈ ಕಬ್ಬ ಹಾಕಿದನು.
ನೋಡಿರಿ, ನಾವು ಕಬ್ಬಿನ ಸಾಲಿನ ಸಂಖ್ಯೆ ಎಷ್ಟು ಎಮ್ಮೆ ಬಿಡ್ತಾವಲ್ಲ ಅಷ್ಟು ಕಬ್ಬಿನ ಬೆಳವಣಿಗೆ ಆಕತಿ. ಆಮೇಲೆ ಕಬ್ಬ ಗದ್ರು ಆಕತಿ ನೋಡಿರಿ, ಮತ್ತು ಕಬ್ಬ ಹೈಟು ಆಕತಿ. ನೋಡತ್ತಾರಲ್ಲ, ಈ ಕಬ್ಬ ಇಲ್ಲಂತಾರೆ ಈಗ ಒಂದು 15 ಪೂಟಿ ಮೇಲೆ ಗಣಿಕೆ ಐತಿ. ಮತ್ತು ಒಂದೊಂದು ಗಣಿಕೆ ಒಂದೊಂದು ಪೂಟಿನ ಗಣಿಕೆ ಅದಾವೆ. ಇದಕ್ಕೆಲ್ಲ ಏನು ಕಾರಣಪ್ಪ ಅಂತಂದ್ರೆ ನಮ್ಮ ಸಾಲಿನ ಅಂತರ. ನಮ್ಮ ಸಾಲಿನ ಅಂತರ ನಾವು ಎಷ್ಟು ಮಾಡ್ತೇವಲ್ಲ ಅಷ್ಟು ನಮ್ಮ ಇಳುವರಿ ಹೆಚ್ಚಾಕದಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನನ್ನ ಸ್ವಂತ ಅನುಭವದ ಮೇರೆಗೆ ನಾ ಹೇಳ್ತೇನೆ. ನೋಡಿರಿ, ಈಗ ಸದ್ಯ 4 ಫುಟ್ ನಾನು ಸಾಲು ಬಿಟ್ಟನು, ಕಬ್ಬ ಸಿಕ್ಕಾಪಟ್ಟೆ ಬೆಳವಣಿಗೆ ಆಗೈತಿ. ಆಮೇಲೆ ಹೈಟು ಹಂಗೈತಿ, ಗದ್ರು ಹಂಗೈತಿ. ನೋಡಿರಿ, ಈಗ ಸದ್ಯ ಒಂದೊಂದು ಕಬ್ಬಿದು 3ರಿಂದ 4-4 ಕೆಜಿ ಕಬ್ಬು ಆತಂತ ಹೇಳ್ಕ್ಯಾರ ನಾನು ರೈತ ಮಿತ್ರರಿಗೆ ಈ ಮಾಹಿತಿಯನ್ನು ಹೇಳ್ತಾನೆ. ಮತ್ತು ನಾವು ಈ ಕಬ್ಬನ್ನು ಹಾಕ್ಬೇಕಂತಂದ್ರೆ ನಮ್ಮ ಭೂಮಿ ಫುಲ್ ಫಲವತ್ತತೆ ಇರ್ಬೇಕು. ಫಲವತ್ತತೆ ಯಾವ ಥರ ಏನಪ್ಪ ಅಂತಂದ್ರೆ ನಾವು ಈ ಕಬ್ಬು ಹಾಕೋ ಹೊಲಕ್ಕೆ ಅಡಿ ಗೊಬ್ಬರ ಹಾಕ್ಬೇಕು, ಕುರಿಯರ ಕೆಡಬೇಕು, ಇಲ್ಲಪ್ಪ ಅಂತಂದ್ರೆ ಫ್ಯಾಕ್ಟ್ರಿ ಮಳ್ಳಿಯಾರ ಹಾಕ್ಬೇಕು. ಅದು ಇಲ್ಲಪ್ಪ ಅಂತಂದ್ರೆ ನಾವು ಸೆಣಬು ಬಿತ್ಕ್ಯಾರ ಅದನ್ನ ಮೊಗ್ಗಾರ ಹೊಡಿಬೇಕು. ಈ ಥರ ಆಗಿ ಮಾಡಿ ನಾವು ಈ ಕಬ್ಬು ಹಾಕಿದ್ವು ಅಂತಂದ್ರೆ ಕಬ್ಬ ಭರ್ಜರಿ ಬರ್ತದಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾ ಈ ವಿಷಯ ಹೇಳ್ತೇನೆ. ಅದಕ್ಕಾಗಿ ನನ್ನ ರೈತ ಮಿತ್ರನ ಏನು ಹೇಳ್ತಾ ಅಂತಂದ್ರೆ, ಈಗ ನಮ್ಮ ಹಳಿ ಎಲ್ಲ ಹೊರಟಿ ನಾವು ಕಬ್ಬು ಬಿಡೋಣ. ಇದು SNK 13374. ಈ ಕಬ್ಬ ಬಂಪರ್ ಇಳುವರಿ ಐತಿ. ಆಮೇಲೆ ಇದು ರೋಗ ನಿರೋಧಕ ಶಕ್ತಿನೂ ಹೊಂದೈತಿ. ನಂತರ ಇದು ಇಳುವರಿನೂ ಭಾಳ ಐತಿ. ಆಮೇಲೆ ಇದು 1, 2, 3 ಕೂಳೆ ಸಮಲ ಭಾಳ ಬಂಪರ್ ಬರತಿ. ಅದಕ್ಕಾಗಿ ನಾವು ಈ SNK ಕಬ್ಬನ್ನು ಹಾಕೋಣ ಅಂತ ಹೇಳ್ಕ್ಯಾರ ನಾನು ರೈತ ಮಿತ್ರರಿಗೆ ನಾ ಈ ವಿಶೇಷ ಮಲ್ಲ ಹೇಳ್ತಾನು. ಮತ್ತು ಯಾವ್ದು ನನ್ನ ರೈತ ಬಾಂಧವರು ಈ SNK ಕಬ್ಬು ಹಾಕೋಣ ಅಂತಂತಂದ್ರೆ ಈ SNK ಬೀಜ ಎಲ್ಲಿ ಸಿಗತ್ತಪ್ಪ ಅಂತಂತಂದ್ರೆ ಈ ಬೀಜ ಸಿಗೋ ಸ್ಥಳ ಬೆಳಗಾವಿ ಜಿಲ್ಲಾ, ಬೈಲಹೊಂಗಲ ತಾಲೂಕು, ಕುರುಗುಂದ ಗ್ರಾಮ. ಕುರುಗುಂದ ಗ್ರಾಮದೊಳಗೆ ಉದಯಗೌಡ್ರ ಪಾಟೀಲ್ ಅಂತ ಕೇರ ಯಾರಾಗಲೇ ಹೇಳ್ತಾರೋ. ಇಲ್ಲಿ ಬಂದು ಕಂಟ್ಯಾಕ್ಟ್ ಮಾಡಿದ್ರೆ ಈ ಬೀಜ ಇದು ನಾನು ರೈತರಿಗೆ ಈ ಬೀಜನ ಕೊಡ್ತಾನೆ ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ಈ ವಿಷಯವನ್ನು ಹೇಳ್ತಾನು. ಇಷ್ಟೆಲ್ಲ ಹೇಳಿ ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.